ಈಗ ಪೊಲೀಸ್ನವ್ರು ಹಿಡ್ಕೊಂಡ್ರೆ ಏನಾಗುತ್ತೆ ಗೊತ್ತಾ? ಪೊಲೀಸ್ನವ್ರಿಗೂ ಕೊಡಬೇಕು, ಹಾಂ, ಮತ್ತೆ helmet ತಗೋಬೇಕು.
500 ರೂಪಾಯಿ.
ಎಲ್ಲ helmet ಹಾಕೊಂಡವ್ರೆ ಕೇಳ್ತಾರೆ ಅನ್ಸುತ್ತಲ್ಲಿ ಕೆಳಗೆ.
ನೋಡೋಣ.
ಸ್ನೇಹಿತರೆ, ಇಲ್ಲಿ ಗಾಡಿ ನಿಲ್ಲಿಸಿ ನಾವು helmet ಇಲ್ಲೇ ಗಾಡಿನಲ್ಲಿ ಹಾಕೋಗಿದ್ವಿ. ಎಲ್ಲಿ ಇಷ್ಟು ಪ್ಲೇಸ್ ಕವರ್ ಮಾಡಿದ್ದೀವಿ, ಎಲ್ಲೂ ಕೂಡ helmet ಹೋಗಿರಲಿಲ್ಲ. ಎರಡು helmet ಇಲ್ಲೇ ಲಾಕ್ ಮಾಡಿ ಹೋಗಿದ್ದೀವಿ. ಅಂದರೆ ಲಾಕ್ ಮಾಡೋದಕ್ಕಿಂತ ಮಿರರ್ಗೆ ಹಾಕಿ ಹೋಗಿದ್ವಿ. ಅವನು ಯಾವನಂತ ಗೊತ್ತಿಲ್ಲ, helmet ತಗೊಂಡೋಗಿದ್ದಾನೆ. ಎಲ್ಲೂ ಕೂಡ ಇಷ್ಟು ಪ್ಲೇಸ್ ಕವರ್ ಮಾಡಿದ್ವಿ, ಎಲ್ಲೂ ಕೂಡ ಈ ಥರ ತಗೊಂಡಿರಲಿಲ್ಲ. ಏನೋ ಒಂಥರ ಡಿಸಪಾಯಿಂಟ್ ಆಗೋಗ್ಬಿಡ್ತೀವಿ ಆ ಥರ ಆದಾಗ.
ಬೇಜಾರಾಗುತ್ತೆ.
ಎಂಥ ಗತಿಗೆಟ್ಟು ನನ್ನ ಮಕ್ಳು ಇರ್ತಾರಪ್ಪ,
ಎಲ್ಲೋ ಬಂದಿರ್ತಾರೆ, ಎಲ್ಲೋ ಹಿಡ್ದಿರ್ತಾರೆ, ಒಟ್ಟಾಗಿ ಯಾವ್ದೋ ಒಂದು ಟೋಪಿ ಹಾಕೊಂಡು ಯಾವನ ಒಂದು ತಗೊಂಡೋಗ್ಬಿಡೋಣ ಅಂತ ಹಾಕೊಂಡು ಹೋಗಿರ್ತಾರೆ. ಪ್ರತಿದಿನ ನಾನು ಅಂತ
ಗೊತ್ತಾಗುತ್ತೆ. ಇಲ್ಲಿ ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ನಿಲ್ಸಿರೋ ಹತ್ರ ತಗೊಂಡಿರೋದು. ನನ್ನ ಮಗ ತಗೊಂಡಿರ್ತಾನೋ ಅವನು ಭಿಕ್ಷುಕರಿಗಿಂತ ಕಡೆ.
ದೇವ್ರು ಒಳ್ಳೇದಾಯ್ತು.
ಇವನು ದೇವಸ್ಥಾನಕ್ಕೆ ಬಂದು ಇಂಥ ಕೆಲಸ ಮಾಡುವಂತ ಹೇಳಿದ್ರ ದೇವರು.
ಏನು ಅವನಿಗೆ ಏನಂತ ಎಲ್ಲಿ ಎತ್ತಿರ್ಲಿಲ್ಲ ಅಲ್ವಾ?
ಎಲ್ಲೂ ಏನು ಮಾಡಿರಲಿಲ್ಲ ಗುರು.
ಹೆಂಗಿದ್ರೆ ಹಂಗೆ ಇತ್ತು.
ಸ್ನೇಹಿತರೆ, ಯಾವ ಥರ ಕಾಣ್ತಾ ಇದೆ ನಮ್ಮ ಚಾಮುಂಡಿ ಬೆಟ್ಟ ಇಂದ ಇಳೀತಾ ಇದ್ದೀವಿ ಈಗ. ದೇವರ ದರ್ಶನಕ್ಕೆ ಹೋಗೋಕ್ಕಾಗಲಿಲ್ಲ, ಹೆವಿ ಜನ ಇದ್ದಿದ್ರು. ಸೊ ಹೆವಿ ಜನ ಇದ್ದಿದ್ದರಿಂದ ದರ್ಶನ ಮಾಡ್ಕೊಳ್ತೇನೆ. ಈಗ ಚಾಮುಂಡಿ ಬೆಟ್ಟ ಹೊರಗೆ ಕೈ ಮುಗಿದ್ಬಿಟ್ಟು ಇಲ್ಲಿಂದ ಹೋಗ್ತಾ ಇದ್ದೀವಿ. ಎಲ್ಲ ಹಾಕೊಂಡವ್ರೆ ಕಣೋ, ಕೇಳ್ತಾರೆ ಅನಿಸುತ್ತೆ ರಮೇಶ.
ಆ
ಎಲ್ಲ helmet ಹಾಕೊಂಡವ್ರೆ ಕೇಳ್ತಾರೆ ಅನ್ಸುತ್ತೆ ಅಲ್ಲಿ ಕೆಳಗೆ.
ನೋಡ ನಡಿ ಅಣ್ಣ ಕೆಳಗಡೆ.
ಎಲ್ಲ ಸಿಕ್ಕರೆ ತಗೊಂಡು ಹೋಗ್ಬಿಡ್ಬೇಕಷ್ಟೇ. ಒಂದು ಹಾಫ್ helmet ಇಲ್ಲ, ಫುಲ್ಲೇ ತಗೋಬೇಕು. ತಿರ್ಗಿನ್ ಯಾಕೆ ನಮ್ಮ ಅಪ್ಪಯ್ಯ ಅಲ್ಲಿ, ನಮ್ಮ ಅಪ್ಪಯ್ಯ ಬೇರೆ ಓಡಾಡೋತ್ತಲ್ಲ, ಒಂದು ಫುಲ್ಲೇ ತಗೊಂಡು ಹೋಗ್ಬೇಕು.
ಆ ಹಾಂ, ಆ ಲಾಕರ್ ಅಂತ ಅದನ್ನು ತಂದಿದ್ರೆ ಚೆನ್ನಾಗಿದೆ ಅಲ್ವೇ?
ಹಿಂಗೆ ಎಲ್ಲೂ ತಗೊಂತಿರ್ಲಿಲ್ವಲ್ಲ ಗುರು.
ಈಗ ಅನುಭವ ಆಗೈತಲ್ಲ.
ಆದರೂ ಎರಡು ರೋಡ್ ಮಾಡಿದ್ದಾರೆ ಇಲ್ಲಿ. ಈ ತಿರುವುಗಳಲ್ಲಿ ಏನೂ ಆಗಬಾರ್ದು ಅಂತಂದೇಳಿ ಎರಡೆರಡು ರೋಡ್ ಮಾಡಿದ್ದಾರೆ. ಶ್ರೀರಂಗಪಟ್ಟಣಕ್ಕೆ ಹೋಗೋಣ?
ಶ್ರೀರಂಗಪಟ್ಟಣಕ್ಕ ನಡಿ.
ಹಾಂ, ನಾವು ಯಾರೋ ಒಂದು helmet ತಗೊಂಡು ಹೋಗಿದ್ಕೆ ನಮ್ಗೆ ಎಷ್ಟು ಫಜೀತಿ ಆಗ್ತಾಯಿದೆ ಇಲ್ಲಿ ಮೈಸೂರು ಸಿಟಿನಲ್ಲಿ ಅಂದರೆ. ಇಲ್ಲಿ ಡಬಲ್ helmet ಅನಿಸುತ್ತೆ ಕಡ್ಡಾಯವಾಗಿ. ಸೊ ಇಲ್ಲಿ helmet ತಗೊತಾ ಇದ್ದೀವಿ ಸ್ನೇಹಿತರೆ. ಬನ್ನಿ ಕೇಳೋಣ ನೋಡೋಣ,
ಟೈಮ್ ಇಂಥದ್ದೇ ಕಣ.
ಏನು ಮಾಡೋಕ್ಕಾಗಲ್ಲ ಅಷ್ಟೇ.
ತಗೋಣ ಹಾಕು.
ಸ್ನೇಹಿತರೆ, ಇಲ್ಲಿ ಸದ್ಯಕ್ಕೆ ಒಂದು ಎಮರ್ಜೆನ್ಸಿಗೆ ಅಂತ ತೊಗೊಂಡ್ವಿ. ಈ ವಿಡಿಯೋ ಏನಾದರೂ ಆ ನನ್ನ ಮಗ ನೋಡ್ತಾ ಇದ್ದರೆ, ಮಾಡ್ತಾ ಇರೋದು ವಿಡಿಯೋ ಇದು. ನಾಚಿಕೆ ಮಾನ ಮರ್ಯಾದೆ ಇಲ್ಲದ ನನ್ನ ಮಕ್ಕಳು.
ಆ ಮೂಡೇ ಹೊರಟೋಗ್ಬಿಡುತ್ತೆ. ಈಗ ತಗೊಂಡ್ಮೇಲೆ ಸಮಾಧಾನ ಆಯ್ತು. ಈಗ ಪೊಲೀಸ್ನವ್ರು ಹಿಡ್ಕೊಂಡ್ರೆ ಏನಾಗುತ್ತೆ ಗೊತ್ತಾ? ಪೊಲೀಸ್ನವ್ರಿಗೂ ಕೊಡಬೇಕು, ಹಾಂ, ಮತ್ತೆ helmet ತಗೋಬೇಕು.
500 ರೂಪಾಯಿ
helmet ತಗೊಂಡಿದ್ದಾಯಿತು, ಸದ್ಯಕ್ಕೆ ಒಂದು ಎಮರ್ಜೆನ್ಸಿಗೆ ಅಂತಂದೇಳಿ ಒಂದು ತೊಗೊಂಡಿದ್ದೀವಿ.
ಇದೆ ತಗೊಳ್ಳೋ ನೀನು.
ಬೇಕು ಕೆಜಿ ಕೊಡಿ, ಕಡಿಮೆ ಮಾಡ್ಕೊಂಡು ಕೊಡಿ.
ತಗೊಳ್ಳಿ ಕೆಜಿನೇ.
ಅವ್ರಿಗೊಂದು ಅರ್ಧ ಕೆಜಿ ಬೇಕು, ನಮಗೊಂದು 1 ಕೆಜಿ ಬೇಕು.
ಏನು ಅದಕ್ಕೂ helmet ತಿನ್ನಿಸ್ತೀರಾ?
ಇಲ್ಲ ತಗೊಂತ ಐತೆ.
<laughs> ಇಳಿ ಸೈಡ್ಗೆ ಹಾಕೊಂಡು ನಿಮಿಷ ಇಳಿ, ಇದು helmet ತಗೊಂಡು.
ನಾನು ಕೆಜಿ ತಗೊಂತೀನಿ.
ಏನಿದು ಬೆಲ್ಲನಾ?
ಹಾ, ಬೆಲ್ಲ.
ಹಾಂ ಹಾಂ,
ಹಲೋ, ಇರು ಮಾಡ್ತೀನಿ ಒಂದು ನಿಮಿಷ.
ಪ್ಯೂರ್ ಬೆಲ್ಲ ಇದು ರಮೇಶ, ಆಲೆ ಮನೆ ಪ್ಯೂರ್ ಬೆಲ್ಲ ಇದು.
ಸರ್, ಅದು ಇದಕ್ಕೆ ಕೆಮಿಕಲ್ ಇಲ್ಲ ಸರ್ ಇದಕ್ಕೆ.
ಅಂಗಡಿಗೆ ಬರೋದು
ಸೊ ಸ್ನೇಹಿತರೆ, ಇಲ್ಲಿ ಗುಲ್ಕನ್ ಫೇಮಸ್ಸು ಶ್ರೀರಂಗಪಟ್ಟಣ ನಿಮಿಷಾಂಬ ಟೆಂಪಲ್ ರೋಡಲ್ಲಿ. ಸೊ ನಾವು ಗುಲ್ಕನ್ ತಗೊತಾ ಇದ್ದೀವಿ, ಚೆನ್ನಾಗಿದೆ ಅಂತ ಒಂದೊಂದು ಕೆಜಿ. ಸೊ ಯಾರಾದರೂ ಬಂದರೆ ತೊಗೊಳ್ಳಿ, ಚೆನ್ನಾಗಿರುತ್ತೆ.
ಅದು 50 ರೂಪಾಯಿ 60 ರೂಪಾಯಿಗೆಲ್ಲ ಸಿಗುತ್ತೆ ಸರ್ ಅದು.
ಕೆಜಿನೂ 200 ರೂಪಾಯಿ. ಬೆಲ್ಲ ಹೆಂಗೆ?
100 ರೂಪಾಯಿ ಕೆಜಿ ಅಣ್ಣ.
100 ರೂಪಾಯಿ.
ಹ್ಞೂ.
100 ರೂಪಾಯಿ ಕೆಜಿ ಪ್ಯೂರ್ ಬೆಲ್ಲ ಇದು.
ನಾನು ತಿಂದಾಕ್ತೆ ಆಂಟಿ.